ಆರ್ ಎಸ್ ಜಿ ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
R S G E Responsible State Government Visually Impaired Employees. The Information Hub. We are delighted to present you.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಅನ್ನು ಅರ್ಥ ಮಾಡಿಕೊಳ್ಳುವ ಸರಣಿ ಇದು, ಸಂಚಿಕೆ ಹದಿನೇಳು. ಇದನ್ನು ನಿಮಗೆ ತರುತ್ತಿರುವವರು ಆರ್ಎಸ್ಜಿಎ, ಅಂದರೆ ಜವಾಬ್ದಾರಿಯುತ ರಾಜ್ಯ ಸರ್ಕಾರಿ ನೌಕರರ ಬಳಗ. ನಮ್ಮ ಧ್ಯೇಯವಾಕ್ಯ ಮಾಹಿತಿಯ ಮೂಲಕ ಸಬಲೀಕರಣ. ಹಾಗೆಯೇ ನಮ್ಮ ವಾಟ್ಸ್ಆಪ್ ಸಮುದಾಯಕ್ಕೆ ಸೇರಬೇಕು ಅಂದರೆ ದಯವಿಟ್ಟು ತೊಂಬತ್ತು ಅರವತ್ತು ಏಳ್ನೂರ ಇಪ್ಪತ್ತು ಒಂಬೈನೂರ ಮೂವತ್ತೇಳು ಸಂಖ್ಯೆಗೆ ಸಂಪರ್ಕಿಸಿ. The debate ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು ಅನ್ನೋದು ಆಮ್, ಕೇವಲ ಕಾನೂನಿನ ಪುಸ್ತಕದಲ್ಲಿರುವ ಕೆಲವು ಅಕ್ಷರಗಳಲ್ಲ. ಅದು ಒಂದು ಸಮಾನ ಮತ್ತು ನ್ಯಾಯಯುತ ಸಮಾಜದ ನಿರ್ಮಾಣಕ್ಕೆ ಹಾಕಿರುವ ಒಂದು ಬುನಾದಿ. ಆದರೆ ಈ ಬುನಾದಿಯನ್ನ ಬಲಪಡಿಸೋಕೆ ಯಾವುದು ಹೆಚ್ಚು ಮುಖ್ಯ? ವ್ಯವಸ್ಥೆಯೊಳಗೆ ಜ್ಞಾನ ಮತ್ತು ಸಾಮರ್ಥ್ಯವನ್ನ ಒಂದು ವ್ಯವಸ್ಥಿತವಾಗಿ ನಿರ್ಮಿಸೋದೇ ಅಥವಾ ಅದರ ಕಾರ್ಯಕ್ಷಮತೆಯನ್ನ ನಿರಂತರವಾಗಿ ಪರಿಶೀಲಿಸಿ ಜವಾಬ್ದಾರಿಯನ್ನ ಖಚಿತಪಡಿಸೋದೇ? ಇಂದು ನಾವು ಈ ಕಾಯ್ದೆಯ ಎರಡು ಬಹಳ ಮುಖ್ಯವಾದ ಸೆಕ್ಷನ್ಗಳಾದ ನಲವತ್ತೇಳು ಮತ್ತು ನಲವತ್ತೆಂಟರ ಹಿಂದಿರುವ ಆಲೋಚನೆಗಳ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಸೆಕ್ಷನ್ ನಲವತ್ತೇಳು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮೂಲಕ ಸಾಮರ್ಥ್ಯ ವೃದ್ಧಿಗೆ ಒತ್ತು ಕೊಡುತ್ತೆ. ಅದೇ ರೀತಿ ಸೆಕ್ಷನ್ ನಲವತ್ತೆಂಟು ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಮೂಲಕ ಹೊಣೆಗಾರಿಕೆಯನ್ನ ಖಚಿತಪಡಿಸುತ್ತೆ. ಹಾಗಾದ್ರೆ ನಮ್ಮ ಇಂದಿನ ಚರ್ಚೆಯ ಕೇಂದ್ರ ಪ್ರಶ್ನೆ ಏನು ಅಂದ್ರೆ, ನಿಜವಾದ ಒಂದು ಸುಸ್ಥಿರ ಬದಲಾವಣೆಗೆ ಯಾವುದು ಹೆಚ್ಚು ಪರಿಣಾಮಕಾರಿ ಚಾಲಕ ಶಕ್ತಿ, ಜ್ಞಾನ ನಿರ್ಮಾಣವೇ ಅಥವಾ ಜವಾಬ್ದಾರಿಯ ಪರಿಶೀಲನೆಯೇ? ನನ್ನ ಪ್ರಕಾರ ವ್ಯವಸ್ಥಿತವಾದ ಸಾಮರ್ಥ್ಯ ನಿರ್ಮಾಣ, ಅಂದ್ರೆ ಸೆಕ್ಷನ್ ಫೋರ್ಟಿ ಸೆವೆನ್, ಇದೇ ನಿಜವಾದ ಮತ್ತು ದೀರ್ಘಕಾಲೀನ ಬದಲಾವಣೆಯ ಆಧಾರಸ್ತಂಭ.
ಹ್ಮ್ ನನ್ನ ಪ್ರಕಾರ ಈ ಜ್ಞಾನ ನಿರ್ಮಾಣದಂತಹ ಆದರ್ಶಗಳೆಲ್ಲ ಆ, ಕಾಗದದ ಮೇಲೆ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ತಳಮಟ್ಟದಲ್ಲಿ ಹೊಣೆಗಾರಿಕೆಯನ್ನ ಖಚಿತಪಡಿಸುವ ಸಾಮಾಜಿಕ ಲೆಕ್ಕ ಪರಿಶೋಧನೆ, ಅಂದ್ರೆ ಸೆಕ್ಷನ್ ಫೋರ್ಟಿ ಏಟ್, ಅದರ ಒಂದು ತೀಕ್ಷ್ಣವಾದ ಅಸ್ತ್ರ ಇಲ್ಲದೆ ಹೋದರೆ ಬಹುತೇಕ ಎಲ್ಲವೂ ನಿಷ್ಪ್ರಯೋಜಕ. ಜಾರಿಗೊಳಿಸಬೇಕು ಅನ್ನೋ ಒತ್ತಡವೇ ಸಾಮರ್ಥ್ಯವನ್ನು ಹುಟ್ಟುಹಾಕೋದು, ಕೇವಲ ಬೋಧನೆಯಿಂದ ಅಲ್ಲ.
ಇಲ್ಲ, ನನ್ನ ವಾದವನ್ನ ನಾನು ಸ್ವಲ್ಪ ಸ್ಪಷ್ಟಪಡಿಸ್ತೀನಿ.
ನೋಡಿ, ಸೆಕ್ಷನ್ ಫಾರ್ಟಿ ಸೆವೆನ್ ಅನ್ನೋದು ಒಂದು ದೂರದೃಷ್ಟಿಯ, ಒಂದು ಪೂರ್ವಭಾವಿ ಕ್ರಮ ಅಂತ ಹೇಳಬಹುದು. ಇದು ಸಮಸ್ಯೆಯ ಮೂಲಕ್ಕೆ ಕೈ ಹಾಕತ್ತೆ. ನಾವು ಕೇವಲ ವೈಫಲ್ಯಗಳನ್ನ ಪತ್ತೆ ಹಚ್ಚೋದ್ರ ಬಗ್ಗೆ ಮಾತಾಡ್ತಿಲ್ಲ, ಬದಲಿಗೆ ಆ ವೈಫಲ್ಯಗಳು ಸಂಭವಿಸದ ಹಾಗೆ ಒಂದು ಪರಿಸ್ಥಿತಿಯನ್ನ, ಒಂದು ಸಂಸ್ಕೃತಿಯನ್ನೇ ಸೃಷ್ಟಿ ಮಾಡೋದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಒಂದು ಉದಾಹರಣೆ ಕೊಡ್ತೀನಿ. ಸೆಕ್ಷನ್ ಫಾರ್ಟಿ ಸೆವೆನ್ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳ ಸಿಬ್ಬಂದಿಗೆ ಅಂಗವಿಕಲತೆಯ ಹಕ್ಕುಗಳ ಬಗ್ಗೆ ತರಬೇತಿ ನೀಡೋದನ್ನ ಆ ಕಡ್ಡಾಯಗೊಳಿಸತ್ತೆ. ಇದರ ಪರಿಣಾಮವನ್ನೊಮ್ಮೆ ಯೋಚನೆ ಮಾಡಿ. ಇದು ದೂರು ಬಂದ ನಂತರ ಒಂದು ಇಳಿಜಾರು ನಿರ್ಮಿಸೋಕೆ ಹಿಂದೆ ಮುಂದೆ ನೋಡೋ ಬ್ಯಾಂಕ್ ಮ್ಯಾನೇಜರ್ನ ಕಥೆಯಲ್ಲ. ಬದಲಿಗೆ ತರಬೇತಿಯ ನಂತರ ಅದೇ ಬ್ಯಾಂಕ್ ಮ್ಯಾನೇಜರ್ ಗ್ರಾಹಕ ಸೇವೆಯ ಪ್ರತಿಯೊಂದು ಹಂತವನ್ನು ಒಳಗೊಳ್ಳುವಂತೆ ಮಾಡೋಕೆ ತಾನೇ ಮುಂದೆ ಬರ್ತಾನೆ. ಅಂದ್ರೆ ಕೇಳಿಸುವ ಎಟಿಎಂಗಳಿಂದ ಹಿಡಿದು ದೊಡ್ಡ ಅಕ್ಷರಗಳ ಫಾರ್ಮ್ಗಳವರೆಗೆ ಎಲ್ಲವನ್ನೂ ಮೊದಲೇ ಯೋಚಿಸಿ ಜಾರಿಗೆ ತರ್ತಾನೆ. ಮೊದಲನೆಯದು ಕೇವಲ ನಿಯಮ ಪಾಲನೆ, ಆದರೆ ಎರಡನೆಯದು ಒಂದು ಸಾಂಸ್ಕೃತಿಕ ಬದಲಾವಣೆ. ಇದಲ್ಲದೆ ವಿಶ್ವವಿದ್ಯಾಲಯಗಳಲ್ಲಿ ಡಿಸಬಿಲಿಟಿ ಸ್ಟಡೀಸ್ ಅನ್ನೋದನ್ನ ಉತ್ತೇಜಿಸೋದ್ರಿಂದ ನಾವು ಮುಂದಿನ ಪೀಳಿಗೆಯ ವಾಸ್ತುಶಿಲ್ಪಿಗಳು, ವಕೀಲರು ಮತ್ತು ನೀತಿ ನಿರೂಪಕರಲ್ಲಿ ಒಂದು ಒಳಗೊಳ್ಳುವಿಕೆಯ ಮನಸ್ಥಿತಿಯನ್ನೇ ಬೆಳೆಸ್ತಿದ್ದೀವಿ. ಸಾಮಾಜಿಕ ಲೆಕ್ಕ ಪರಿಶೋಧನೆ ಒಂದು ಸಮಸ್ಯೆಯನ್ನ ಗುರುತಿಸಬಹುದು, ನಿಜ. ಆದ್ರೆ ಆ ಸಮಸ್ಯೆಯನ್ನ ಪರಿಹರಿಸೋ ಜ್ಞಾನ ಮತ್ತು ಸಂವೇದನೆಯನ್ನ ಕೊಡೋದು ಸೆಕ್ಷನ್ ನಲವತ್ತೇಳು ಮಾತ್ರ.
ಹ್ಮ್ ನಾನು ಇದನ್ನ ಸಂಪೂರ್ಣವಾಗಿ ಬೇರೆ ರೀತಿಯಲ್ಲಿ ನೋಡ್ತೀನಿ. ನೀವು ಹೇಳ್ತಿರೋ ಈ ಸಾಂಸ್ಕೃತಿಕ ಪರಿವರ್ತನೆ ಅನ್ನೋದು ಕೇಳೋಕೆ ಚೆನ್ನಾಗಿದೆ, ಒಂದು ಸುಂದರವಾದ ಆದರ್ಶ. ಆದ್ರೆ ವಾಸ್ತವದಲ್ಲಿ ನಮ್ಮ ವ್ಯವಸ್ಥೆಗಳು ಅಷ್ಟು ಸುಲಭವಾಗಿ ಬದಲಾಗಲ್ಲ. ಅವುಗಳಲ್ಲಿ ಒಂದ್ ರೀತಿ ಜಡತ್ವ ಇರತ್ತೆ. ಸೆಕ್ಷನ್ ಫಾರ್ಟಿ ಏಟ್ ಅಂದ್ರೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಈ ಜಡತ್ವವನ್ನ ಮುರಿಯೋಕಿರುವ ಒಂದು ಆ, ಬಹಳ ಪ್ರಬಲವಾದ ಸಾಧನ. ಇದು ಅಧಿಕಾರವನ್ನ ನೇರವಾಗಿ ಸಮುದಾಯದ ಕೈಗೆ ಕೊಡುತ್ತೆ. ಉತ್ತರ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ನಡೆದ ಒಂದು ಘಟನೆಯನ್ನ ನೆನಪಿಸ್ಕೊಳ್ಳಿ. ಲಕ್ಷಾಂತರ ರೂಪಾಯಿ ಮೌಲ್ಯದ ಸಹಾಯಕ ಸಾಧನಗಳು, ಅಂದ್ರೆ ಅಸಿಸ್ಟಿವ್ ಡಿವೈಸಸ್, ಫಲಾನುಭವಿಗಳಿಗೆ ವಿತರಣೆ ಆಗದೆ ಗೋದಾಮ್ನಲ್ಲಿ ಧೂಳು ಹಿಡಿತಿದ್ವು. ಯಾವುದೇ ತರಬೇತಿಯಿಂದ ಈ ವಿಷಯ ಹೊರಳಿ ಬರ್ತಿರ್ಲಿಲ್ಲ. ಯಾವಾಗ ಸಾರ್ವಜನಿಕ ಒತ್ತಡದಿಂದ ಕೂಡಿದ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಈ ವಿಷಯವನ್ನ ಬಯಲಿಗೆಳೀತೋ, ಆಗ ಕೇವಲ ಒಂದು ವಾರದೊಳದ ಅಧಿಕಾರಿಗಳು ಕ್ರಮ ತಗೋಬೇಕಾಯ್ತು. ಇಲ್ಲಿ ಬದಲಾವಣೆಗೆ ಕಾರಣವಾದದ್ದು ತರಬೇತಿಯಲ್ಲ, ಸಾರ್ವಜನಿಕವಾಗಿ ತಮ್ಮ ವೈಫಲ್ಯ ಬಯಲಾಗುತ್ತೆ ಅನ್ನೋ ಭಯ ಮತ್ತು ಒತ್ತಡ. ತರಬೇತಿ ಕಾರ್ಯಕ್ರಮಗಳು ಕೇವಲ ಹಾಜರಾತಿಗಾಗಿ ನಡಿಬಹುದು. ವಿಶ್ವವಿದ್ಯಾಲಯದ ಕೋರ್ಸ್ಗಳು ಕೇವಲ ಸೈದ್ಧಾಂತಿಕವಾಗಿ ಉಳಿದುಬಿಡಬಹುದು. ಆದರೆ ಹೊಣೆಗಾರಿಕೆ ಇಲ್ಲದ ಜ್ಞಾನ ಅನ್ನೋದು ಕೇವಲ ಅಲಂಕಾರ.
ತಕ್ಷಣದ ಮತ್ತು ಅಳೆಯಬಹುದಾದ ಫಲಿತಾಂಶಗಳನ್ನ ಕೊಡೋದು ಸೆಕ್ಷನ್ ಫಾರ್ಟಿ ಏಟ್ ಮಾತ್ರ.
ನೀವು ಭಯ ಮತ್ತು ಒತ್ತಡದಿಂದ ಬರುವ ಬದಲಾವಣೆಯ ಬಗ್ಗೆ ಮಾತಾಡ್ತಿದ್ದೀರಿ, ಸರಿ. ಆದರೆ ಅಂತಹ ಬದಲಾವಣೆ ಎಷ್ಟು ಕಾಲ ಉಳಿಯುತ್ತೆ ಹೇಳಿ? ಲೆಕ್ಕ ಪರಿಶೋಧಕರು ಹೋದ ಮೇಲೆ, ಮಾಧ್ಯಮದ ಗಮನ ಬೇರೆ ಕಡೆ ಹೋದ ಮೇಲೆ ಆ ವ್ಯವಸ್ಥೆ ಮತ್ತೆ ಹಳೆಯ ಚಾಳಿಗೆ ಮರಳೋದಿಲ್ಲವೇ?
ಇಲ್ಲೇ ಸೆಕ್ಷನ್ ಫಾರ್ಟಿ ಸೆವೆನ್ನ ಸುಸ್ಥಿರತೆಯ ಪರಿಕಲ್ಪನೆ ಮುಖ್ಯವಾಗುವುದು. ನಾವು ಒಂದು ಸಮಸ್ಯೆಯನ್ನ ಬಗೆಹರಿಸುವುದು ಅಷ್ಟೇ ಅಲ್ಲ, ಅಂತಹ ಸಮಸ್ಯೆಗಳು ಮತ್ತೆ ಮರುಕಳಿಸದಂತೆ ವ್ಯವಸ್ಥೆಯ ಡಿಎನ್ಎಯನ್ನೇ ಬದಲಾಯಿಸೋ ಬಗ್ಗೆ ಮಾತಾಡ್ತಿದ್ದೇವೆ. ಒಬ್ಬ ವಾಸ್ತುಶಿಲ್ಪದ ವಿದ್ಯಾರ್ಥಿ ತನ್ನ ಶಿಕ್ಷಣದ ಭಾಗವಾಗಿ ಯೂನಿವರ್ಸಲ್ ಡಿಸೈನ್ ತತ್ವಗಳನ್ನು ಕಲಿತಾಗ ಅವನು ತನ್ನ ವೃತ್ತಿ ಜೀವನದುದ್ದಕ್ಕೂ ನಿರ್ಮಿಸುವ ನೂರಾರು ಕಟ್ಟಡಗಳು ಮೊದಲಿನಿಂದಲೇ ಎಲ್ಲರಿಗೂ ಪ್ರವೇಶ ಸಾಧ್ಯವಾಗುವಂತೆ ಇರ್ತವಲ್ವಾ?
ಇಲ್ಲಿ ನಾವು ಸಮಸ್ಯೆಯನ್ನ ತಡೆಗಟ್ತಿದ್ದೇವೆ. ಇದು ಹೆಚ್ಚು ಸಮರ್ಥನೀಯ ಮತ್ತು ಹೆಚ್ಚು ಅಳೆಯಬಹುದಾದ ದಾರಿ.
ದೇಶದಾದ್ಯಂತ ಲಕ್ಷಾಂತರ ಸಿಬ್ಬಂದಿಗೆ ತರಬೇತಿ ನೀಡೋದು ಒಂದು ಬೃಹತ್ ಯೋಜನೆನೇ ಸರಿ, ಒಪ್ಕೊಳ್ತೀನಿ. ಆದರೆ ಅದರ ಪರಿಣಾಮ ತಲೆಮಾರುಗಳವರೆಗೆ ಇರುತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ಪ್ರತಿ ಗ್ರಾಮದಲ್ಲಿ ಪ್ರತಿ ಯೋಜನೆಯನ್ನ ನಿರಂತರವಾಗಿ ಲೆಕ್ಕ ಪರಿಶೋಧನೆ ಮಾಡೋದು, ಅದು ಪ್ರಾಯೋಗಿಕವಾಗಿ ಎಷ್ಟು ಸಾಧ್ಯ?
ನೀವು ಪ್ರಾಯೋಗಿಕತೆಯ ಪ್ರಶ್ನೆಯನ್ನ ಎತ್ತಿದ್ದೀರಿ, ಅದು ಒಳ್ಳೇದು. ಹಾಗಾದ್ರೆ ತರಬೇತಿಯ ಪ್ರಾಯೋಗಿಕತೆ ಬಗ್ಗೆನೂ ಮಾತಾಡೋಣ. ಲಕ್ಷಾಂತರ ಜನರಿಗೆ ಉತ್ತಮ ಗುಣಮಟ್ಟದ ಪರಿಣಾಮಕಾರಿ ತರಬೇತಿಯನ್ನ ಕೊಡೋದು ಹೇಗೆ? ಅದಕ್ಕೆ ಬೇಕಾದ ಸಂಪನ್ಮೂಲ, ಅಷ್ಟು ಜನ ತರಬೇತುದಾರರೆಲ್ಲಿದ್ದಾರೆ? ಹಲವು ಬಾರಿ ಏನಾಗುತ್ತೆ ಅಂದ್ರೆ, ಇಂತಹ ಕಡ್ಡಾಯ ತರಬೇತಿಗಳು ಕೇವಲ ಒಂದು ಔಪಚಾರಿಕ ಪ್ರಕ್ರಿಯೆಯಾಗಿ ಒಂದು ಬಾಕ್ಸ್ ಟಿಕ್ ಮಾಡುವ ವ್ಯಾಯಾಮ ಆಗ್ಬಿಡುತ್ತೆ. ಅದರ ಪರಿಣಾಮ ಕಾಲಕ್ರಮೇಣ ಕಡಿಮೆ ಆಗ್ಬೋದು. ಆದರೆ ಸಾಮಾಜಿಕ ಲೆಕ್ಕಪರಿಶೋಧನೆ ಅನ್ನೋದು ಸಮುದಾಯವನ್ನೇ ಜಾಗೃತಗೊಳಿಸುವ ಒಂದು ಪ್ರಕ್ರಿಯೆ. ಇದು ಒಂದು ಬಾರಿಯ ನಿಗಲವಲ್ಲ, ಬದಲಿಗೆ ಸಮುದಾಯದಲ್ಲಿ ನಿಗಾ ವಹಿಸುವ ಒಂದು ಸಂಸ್ಕೃತಿಯನ್ನೇ ಬೆಳೆಸುತ್ತೆ. ಸ್ಥಳೀಯ ಮಟ್ಟದಲ್ಲಿಯೇ ತಮ್ಮ ಯೋಜನೆಗಳ ಮೇಲೆ ಕಣ್ಣಿಡೋಕೆ ಜನರಿಗೆ ಸಬಲೀಕರಣ ಮಾಡೋದು ಹೆಚ್ಚು ಸುಸ್ಥಿರ. ಫಲಿತಾಂಶಗಳನ್ನು ಪರಿಶೀಲಿಸೋದು ಉದ್ದೇಶಗಳ ಬಗ್ಗೆ ತರಬೇತಿ ನೀಡುವುದಕ್ಕಿಂತ ಹೆಚ್ಚು ವೆಚ್ಚ ಪರಿಣಾಮಕಾರಿ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇದು ನೇರವಾಗಿ ಫಲಿತಾಂಶದ ಮೇಲೆ ಕೇಂದ್ರೀಕರಿಸುತ್ತೆ. ಜನರು ನಮ್ಗೆ ತರಬೇತಿ ಸಿಕ್ಕಿದ್ಯಾ ಅಂತ ಕೇಳಲ್ಲ, ಬದಲಿಗೆ ನಮ್ಗೆ ಸಿಗ್ಬೇಕಾದ ಶೌಚಾಲಯ ಎಲ್ಲಿದೆ ಅಂತ ನೇರವಾಗಿ ಪ್ರಶ್ನಿಸ್ತಾರೆ. ಇದು ಬದಲಾವಣೆಯ ಹೆಚ್ಚು ನೇರವಾದ ಮಾರ್ಗ.
ಹೌದು, ನೀವು ಸಮುದಾಯದ ಸಬಲೀಕರಣದ ಬಗ್ಗೆ ಹೇಳಿದ ಅಂಶವನ್ನ ನಾನು ಖಂಡಿತ ಒಪ್ತೇನೆ. ಆದರೆ ಒಂದು ಕ್ಷಣ ಯೋಚಿಸಿ. ಆ ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಯಾರು ಭಾಗವಹಿಸುತ್ತಾರೆ? ಅದು ಪರಿಣಾಮಕಾರಿಯಾಗಿರಬೇಕು ಅಂದ್ರೆ ಅದರಲ್ಲಿ ಭಾಗವಹಿಸುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಮತ್ತು ಇತರ ಸಮುದಾಯದ ಸದಸ್ಯರಿಗೆ ತಮ್ಮ ಹಕ್ಕುಗಳ ಬಗ್ಗೆ, ಯೋಜನೆಗಳ ತಾಂತ್ರಿಕ ವಿವರಗಳ ಬಗ್ಗೆ ಮತ್ತು ಪರಿಶೀಲನೆಯ ಪ್ರಕ್ರಿಯೆಯ ಬಗ್ಗೆ ಒಂದು ಆಳವಾದ ಅರಿವಿರಬೇಕಲ್ವೇ?
ಇಲ್ಲದಿದ್ರೆ ಏನಾಗುತ್ತೆ? ಸ್ಥಳೀಯವಾಗಿ ಪ್ರಭಾವಶಾಲಿಯಾಗಿರುವ ವ್ಯಕ್ತಿಗಳು ಅಥವಾ ಅಧಿಕಾರಿಗಳು ಸುಲಭವಾಗಿ ಅವರನ್ನ ದಾರಿ ತಪ್ಪಿಸಬಹುದು ಅಥವಾ ಅವರ ಧ್ವನಿಯನ್ನ ಹತ್ತಿಕ್ಕಬಹುದು. ಇಲ್ಲೇ ನೋಡಿ, ಸೆಕ್ಷನ್ ಫಾರ್ಟಿ ಸೆವೆನ್ ಮತ್ತೆ ಪ್ರಮುಖವಾಗೋದು. Section forty seven one B, C ಮತ್ತು ಡಿ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗೆ ಸ್ವತಂತ್ರ ಜೀವನ, ಸಹಾಯಕ ತಂತ್ರಜ್ಞಾನದ ಬಳಕೆ ಮತ್ತು ಸಮುದಾಯದಲ್ಲಿ ಭಾಗವಹಿಸುವಿಕೆಗಾಗಿ ತರಬೇತಿ ನೀಡೋದರ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಈ ತರಬೇತಿಯೇ ಅವರನ್ನ ಸಶಕ್ತರನ್ನಾಗಿಸಿ ಸಾಮಾಜಿಕ ಲೆಕ್ಕಪರಿಶೋಧನೆಯಂತಹ ಪ್ರಕ್ರಿಯೆಗಳಲ್ಲಿ ಆತ್ಮವಿಶ್ವಾಸದಿಂದ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸೋಕೆ ಸಿದ್ಧಗೊಳಿಸುತ್ತೆ. ಹಾಗಾಗಿ ಸಾಮರ್ಥ್ಯ ನಿರ್ಮಾಣ ಅನ್ನೋದು ಪರಿಣಾಮಕಾರಿ ಹೊಣೆಗಾರಿಕೆಗೆ ಒಂದು ಪೂರ್ವಭಾವಿ ಅವಶ್ಯಕತೆ. ಸೆಕ್ಷನ್ ಫಾರ್ಟಿ ಸೆವೆನ್ ಇಲ್ಲದೆ ಸೆಕ್ಷನ್ ಫಾರ್ಟಿ ಏಟ್ ಒಂದು ಹರಿತವಿಲ್ಲದ ಕತ್ತಿಯ ಹಾಗೆ.
ಕ್ಷಮಿಸಿ, ಆದರೆ ನಾನು ಆ ಪಾಟಿ ಕಥೆಯನ್ನ ಒಪ್ಪೋದಿಲ್ಲ. ಅದೊಂದು ಆಹಾ, ಕೋಳಿ ಮೊದಲು ಮೊಟ್ಟೆ ಮೊದಲು ಅನ್ನೋ ಥರ ಆಯಿತು. ವಾಸ್ತವದಲ್ಲಿ ಬದಲಾವಣೆಯ ಚಕ್ರವು ಹೊಣೆಗಾರಿಕೆಯಿಂದಲೇ ಪ್ರಾರಂಭವಾಗುತ್ತೆ ಅಂತ ನಾನು ನಂಬ್ತೀನಿ. ಒಂದು ಸನ್ನಿವೇಶವನ್ನ ಕಲ್ಪಿಸ್ಕೊಳ್ಳಿ. ಒಂದು ಶಾಲೆಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ನಡೆಯುತ್ತೆ. ಅಲ್ಲಿನ ಆಟದ ಮೈದಾನ ಮತ್ತು ಶೌಚಾಲಯಗಳು ವೀಲ್ಚೇರ್ ಬಳಸುವ ಮಗುವಿಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಅನ್ನೋದು ಬಹಿರಂಗವಾಗುತ್ತೆ. ಈ ವೈಫಲ್ಯ ಸಾರ್ವಜನಿಕವಾಗಿ ಚರ್ಚೆಯಾದಾಗ ಅದು ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಣ ಇಲಾಖೆಯ ಮೇಲೆ ತೀವ್ರ ಒತ್ತಡವನ್ನ ಸೃಷ್ಟಿಸುತ್ತೆ. ಆ ಒತ್ತಡದ ಪರಿಣಾಮವಾಗಿ ಅವರು ತಮ್ಮ ಇಂಜಿನಿಯರ್ಸ್ಗಳಿಗೆ ಮತ್ತು ಸಿಬ್ಬಂದಿಗೆ ಆಹ್ ಸರಿಯಾದ ಇಳಿಜಾರುಗಳನ್ನ ಹೇಗೆ ನಿರ್ಮಿಸಬೇಕು, ಪ್ರವೇಶಿಸಬಹುದಾದ ಶೌಚಾಲಯದ ಮಾನದಂಡಗಳೇನು ಅನ್ನೋ ಬಗ್ಗೆ ತರಬೇತಿ ನೀಡೋಕೆ ಮುಂದಾಗ್ತಾರೆ. ಇಲ್ಲಿ ಗಮನಿಸಿ, ಲೆಕ್ಕ ಪರಿಶೋಧನೆಯೂ ತರಬೇತಿಯ ಅಗತ್ಯವನ್ನ ಸೃಷ್ಟಿಸಿತು. ಸಮುದಾಯವು ತಮ್ಮ ಹಕ್ಕುಗಳಿಗಾಗಿ ಹೋರಾಡೋಕೆ ಶುರು ಮಾಡಿದಾಗ ವ್ಯವಸ್ಥೆಯೂ ಕಲಿಯೋಕೆ ಮತ್ತು ಹೊಂದಿಕೊಳ್ಳೋಕೆ ಬಾಧ್ಯವಾಗುತ್ತೆ. ಹಾಗಾಗಿ ಸೆಕ್ಷನ್ ಫಾರ್ಟಿ ಏಟ್ ಅನ್ನೋದು ಕೇವಲ ಒಂದು ಪರಿಶೀಲನಾ ಸಾಧನವಲ್ಲ, ಅದು ಸೆಕ್ಷನ್ ಫಾರ್ಟಿ ಸೆವೆನ್ನ ಅಡಿಯಿನ ಚಟುವಟಿಕೆಗಳಿಗೆ ನಿಜವಾದ ಅರ್ಥ ಮತ್ತು ತುರ್ತು ನೀಡುವ ಒಂದು ವೇಗವರ್ಧಕ. ಕ್ರಿಯೆಯು ಜ್ಞಾನವನ್ನು ಪ್ರಚೋದಿಸುತ್ತೆ, ಆದರೆ ಜ್ಞಾನವು ಯಾವಾಗಲೂ ಕ್ರಿಯೆಗೆ ಕಾರಣವಾಗಲ್ಲ.
ಹಾಗಾದ್ರೆ ನಿಮ್ಮ ಪ್ರಕಾರ ನಿರಂತರ ಸಂಘರ್ಷ ಮತ್ತು ಪರಿಶೀಲನೆಯ ವಾತಾವರಣವೇ ಪ್ರಗತಿಗೆ ದಾರಿ. ಆದರೆ ನನ್ನ ದೃಷ್ಟಿಯಲ್ಲಿ ಅದು ವ್ಯವಸ್ಥೆಯಲ್ಲಿ ಅಪನಂಬಿಕೆ ಮತ್ತು ಒಂದು ಮ್, ಆ ರಕ್ಷಣಾತ್ಮಕ ಮನೋಭಾವವನ್ನ ಸೃಷ್ಟಿಸುತ್ತೆ. ಅಧಿಕಾರಿಗಳು ತಪ್ಪನ್ನು ಒಪ್ಪಿಕೊಳ್ಳುವ ಬದಲು ಅದನ್ನ ಮುಚ್ಚಿ ಹಾಕೋಕೆ ಪ್ರಯತ್ನಿಸ್ಬೋದು. ಆದರೆ ಸೆಕ್ಷನ್ ನಲವತ್ತೇಳರ ಮಾರ್ಗವು ಸಹಯೋಗ ಮತ್ತು ಜಂಟಿ ಜವಾಬ್ದಾರಿಯನ್ನ ಪ್ರೋತ್ಸಾಹಿಸುತ್ತೆ. ಇದು ನಾವು ಮತ್ತು ಅವರು ಅನ್ನೋ ವಿಭಜನೆಯನ್ನ ಕಡಿಮೆ ಮಾಡಿ ನಾವೆಲ್ಲರೂ ಸೇರಿ ಒಂದು ಒಳಗೊಳ್ಳುವ ಸಮಾಜವನ್ನ ಹೇಗೆ ನಿರ್ಮಿಸ್ಬೋದು ಅನ್ನೋ ಬಗ್ಗೆ ಗಮನ ಹರಿಸುತ್ತೆ.
ಒಬ್ಬ ಸರ್ಕಾರಿ ಅಧಿಕಾರಿಗೆ ಅಂಗವಿಕಲತೆಯುಳ್ಳ ವ್ಯಕ್ತಿಗಳ ಸವಾಲುಗಳ ಬಗ್ಗೆ ಸಂವೇದನಾಶೀಲ ತರಬೇತಿ ಸಿಕ್ಕಾಗ ಅವನು ಕಾನೂನನ್ನು ಪಾಲಿಸುವ ಯಂತ್ರವಾಗಿ ಉಳಿಯಲ್ಲ, ಬದಲಿಗೆ ಬದಲಾವಣೆಯ ಹರಿಕಾರನಾಗ್ತಾನೆ. ಆತ ತನ್ನ ಇಲಾಖೆಯ ನೀತಿಗಳನ್ನು ರೂಪಿಸುವಾಗ ತಾನಾಗಿಯೇ ಒಳಗೊಳ್ಳುವಿಕೆಯ ಅಂಶಗಳನ್ನು ಸೇರಿಸ್ತಾನೆ. ಇದು ಆಂತರಿಕ ಪ್ರೇರಣೆಯಿಂದ ಬರುವ ಬದಲಾವಣೆ. ಇದು ಬಾಹ್ಯ ಒತ್ತಡದಿಂದ ಬರುವ ಬದಲಾವಣೆಗಿಂತ ಹೆಚ್ಚು ಶಕ್ತಿಯುತ ಮತ್ತು ಪ್ರಾಮಾಣಿಕವಾಗಿರುತ್ತದೆ.
ನೀವು ಹೇಳೋ ಆಂತರಿಕ ಪ್ರೇರಣೆಯನ್ನ ನಾನು ಗೌರವಿಸ್ತೀನಿ. ಆದರೆ ಒಂದು ಬೃಹತ್ ಅಧಿಕಾರಶಾಹಿಯಲ್ಲಿ ಕೇವಲ ಕೆಲವರ ಆಂತರಿಕ ಪ್ರೇರಣೆಯಿಂದ ಇಡೀ ವ್ಯವಸ್ಥೆ ಬದಲಾಗಲ್ಲ. ಅದಕ್ಕೆ ಒಂದು ವ್ಯವಸ್ಥಿತವಾದ ಪರಿಶೀಲನೆ ಮತ್ತು ಸಾರ್ವಜನಿಕ ಒತ್ತಡದ ಚೌಕಟ್ಟು ಬೇಕೇ ಬೇಕು. ಇಲ್ದಿದ್ರೆ ಒಳ್ಳೆ ಉದ್ದೇಶಗಳು ಕಡ್ತಗಳಲ್ಲೇ ಉಳಿದ್ಬಿಡ್ತವೆ. ಸೆಕ್ಷನ್ ಫಾರ್ಟಿ ಏಟ್ ಆ ಉದ್ದೇಶಗಳನ್ನ ಕಾರ್ಯರೂಪಕ್ಕೆ ತರೋಕೆ ಬೇಕಾದ ವೇದಿಕೆಯನ್ನ ಒದಗಿಸುತ್ತೆ. ಅದು ಪ್ರಜಾಪ್ರಭುತ್ವದ ನಿಜವಾದ ಸತ್ವ. ನಾಗರಿಕರು ಕೇವಲ ಫಲಾನುಭವಿಗಳಲ್ಲ, ಅವರು ತಮ್ಮ ಆಡಳಿತದ ಸಕ್ರಿಯ ಪಾಳುದಾರರು ಮತ್ತು ಪರಿಶೀಲಕರು ಅನ್ನೋದನ್ನ ಅದು ಸ್ಥಾಪಿಸುತ್ತೆ. ಈ ಪ್ರಕ್ರಿಯೆ ಪಾರದರ್ಶಕತೆಯನ್ನ ಹೆಚ್ಚಿಸುತ್ತೆ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುತ್ತೆ ಮತ್ತು ಅಂತಿಮವಾಗಿ ತರಬೇತಿಗಳಲ್ಲಿ ಕಲಿತ ಪಾಠಗಳು ನಿಜವಾಗ್ಲೂ ಜಾರಿಗೆ ಬರ್ತಿದೆಯಾ ಇಲ್ವಾ ಅಂತ ಖಚಿತಪಡಿಸುತ್ತೆ. ಪ್ರೇರಣೆ ಮುಖ್ಯ, ಒಪ್ಕೊಳ್ತೀನಿ, ಆದರೆ ಪರಿಶೀಲನೆ ಅತ್ಯಗತ್ಯ.
ಹಾಗಾದ್ರೆ ಇಂದಿನ ಚರ್ಚೆಯ ಕೊನೆಯಲ್ಲಿ ನನ್ನ ದೃಷ್ಟಿಕೋನವನ್ನು ನಾನು ಪುನರುಚ್ಚರಿಸುತ್ತೇನೆ. ನಾನು ಪರಿಶೀಲನೆಯ ಅಗತ್ಯವನ್ನ ಒಪ್ಪಿಕೊಂಡರೂ ನನ್ನ ನಿಲುವು ಸ್ಥಿರವಾಗಿದೆ. ಸೆಕ್ಷನ್ ನಲವತ್ತೆಂಟರ ಮೂಲಕ ಜ್ಞಾನ, ಕೌಶಲ್ಯ ಮತ್ತು ಸಂವೇದನೆಯನ್ನ ವ್ಯವಸ್ಥಿತವಾಗಿ ನಿರ್ಮಿಸದೆ ಯಾವುದೇ ಹೊಣೆಗಾರಿಕೆಯ ಕಾರ್ಯವಿಧಾನವು ಕೇವಲ ಶಿಕ್ಷಿಸುವ ಸಾಧನವಾಗುತ್ತದೆ ಹೊರತು ಪರಿವರ್ತನಾತ್ಮಕವಾಗುವುದಿಲ್ಲ. ಅದು ಕೇವಲ ಅವ್ಯವಸ್ಥೆಯನ್ನ ಸರಿಪಡಿಸೋಕೆ ನೋಡುತ್ತೆ, ಆದರೆ ಆ ಅವ್ಯವಸ್ಥೆ ಮತ್ತೆ ಮರುಕಳಿಸದಂತೆ ತಡೆಯೋಕೆ ವಿಫಲವಾಗುತ್ತೆ. ಸುಸ್ಥಿರ ಬದಲಾವಣೆಗೆ ಅಡಿಪಾಯವೇ ಸಾಮರ್ಥ್ಯ ನಿರ್ಮಾಣ.
ಮತ್ತು ನಾನು ನನ್ನ ವಾದವನ್ನ ಹೀಗೆ ಮುಕ್ತಾಯಗೊಳಿಸ್ತೀನಿ. ಸೆಕ್ಷನ್ ನಲವತ್ತೆಂಟರ ಮೂಲಕ ಜಾರಿಗೊಳಿಸಲಾಗುವ ಸಾರ್ವಜನಿಕ ಮತ್ತು ನೇರ ಹೊಣೆಗಾರಿಕೆಯ ಒತ್ತಡವಿಲ್ಲದೆ ಜಗತ್ತಿನ ಎಲ್ಲ ಒಳ್ಳೆಯ ಉದ್ದೇಶದ ತರಬೇತಿಗಳು ಕೇವಲ ಉದ್ದೇಶಗಳಾಗಿಯೇ ಉಳಿಯುತ್ತವೆ, ಕ್ರಿಯೆ ಆಗಲ್ಲ. ನೈಜ ಬದಲಾವಣೆ ಜನರು ಅದರ ಬಗ್ಗೆ ಕಲಿತಾಗ ಮಾತ್ರವಲ್ಲ, ಅದಕ್ಕಾಗಿ ಆಗ್ರಹಿಸಿದಾಗ ಸಂಭವಿಸುತ್ತೆ. ಕ್ರಿಯೆಯು ಆದರ್ಶಗಳಿಗೆ ಜೀವ ಕೊಡುತ್ತೆ.
ಹೌದು, ಜ್ಞಾನವನ್ನು ಬಳಸುವುದು ಮತ್ತು ಆ ಜ್ಞಾನದ ಅನ್ವಯ ಸರಿಯಾಗಿ ಆಗುತ್ತಿದೆಯೇ ಎಂದು ಪರಿಶೀಲಿಸುವುದು, ಇವೆರಡೂ ಒಂದಕ್ಕೊಂದು ಪೂರಕವಾಗಿರಬಹುದು. ಒಂದು ರೀತಿ ಜ್ಞಾನವೇ ಶಕ್ತಿ, ಆದರೆ ಪರಿಶೀಲನೆಯೇ ಜಾಗೃತಿ, ಅಲ್ವಾ? ಯಾವುದು ಹೆಚ್ಚು ಪರಿಣಾಮಕಾರಿ ಅನ್ನೋದು ಸಂದರ್ಭ ಮತ್ತು ಗುರಿಯನ್ನು ಅವಲಂಬಿಸಿರುತ್ತೆ ಅನ್ನೋದು ಸ್ಪಷ್ಟ.
ಖಂಡಿತ. ಈ ಎರಡು ವಿಧಾನಗಳ ನಡುವಿನ ಸರಿಯಾದ ಸಮತೋಲನವನ್ನು ಸಾಧಿಸುವುದೇ ಈ ಕಾಯ್ದೆಯ ಯಶಸ್ಸಿನ ನಿಜವಾದ ಕೀಲಿ. ಈ ವಿಷಯದಲ್ಲಿ ಚರ್ಚಿಸಲು ಇನ್ನೂ ಹೆಚ್ಚಿನ ಅಂಶಗಳಿವೆ, ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ.
ಖಂಡಿತ. ಮುಂದಿನ ಸಂಚಿಕೆಯಲ್ಲಿ ನಾವು ಈ ಕಾಯ್ದೆಯ ಉಳಿದ ನಿಬಂಧನೆಗಳ ಬಗ್ಗೆ ಚರ್ಚಿಸಲಿದ್ದೇವೆ. ಆರ್ಎಸ್ಜಿಇ ಬಳಗದ ನಿರ್ವಾಹಕ ತಂಡದ ಪರವಾಗಿ ಈ ಕಾರ್ಯಕ್ರಮವನ್ನು ಆಲಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಕೊನೆಯದಾಗಿ ಒಂದು ಮುಖ್ಯವಾದ ಜ್ಞಾಪನೆ: ಮೂಲ ಕಾಯ್ದೆಯನ್ನು ಓದುವುದನ್ನು ಮರೆಬೇಡಿ.